ನೋಡಿ, ಏನು ವಿಷಯ ಅಂದರೆ, ನಾವು ಇಷ್ಟಪಡೋ ವ್ಯಕ್ತಿ ನಮ್ಮನ್ನು ಅವಾಯ್ಡ್ ಮಾಡಿದಾಗ ಏನು ಮಾಡೋದು? ಸೊ ಆ ನೋವಿನಿಂದ ಹೇಗೆ ಹೊರಗೆ ಬರೋದು? ಅದನ್ನು ಹೇಗೆ ಸಹಿಸ್ಕೊಳ್ಳೋದು? ನೋಡಿ, ನಾವೊಬ್ಬ ವ್ಯಕ್ತಿ ಹೀಗೆ ಇರ್ತಾರೆ ಹೀಗೆ ಇರ್ತಾರೆ ಅಂತ ನಾವು ಯಾವತ್ತೂ ಅಂದ್ಕೋಬಾರ್ದು. ನಾವು ಎಷ್ಟೇ ಮಾತಾಡಿಸಿದ್ರು, ನಾವು ಎಷ್ಟೇ ಇದು ಮಾಡಿದ್ರು ಅದಕ್ಕೆ ಕಿವಿ ಕೊಡ್ತಾ ಬರ್ತಾರೆ, ಹೀಗೇನೆ ಇರ್ತಾರೆ ಹೀಗೇನೆ ಇರ್ತಾರೆ ಅಂತ ನಾವು ಯಾವಾಗ ನಮ್ಮ ಆ ಮೈಂಡ್ಸೆಟ್ಟಲ್ಲಿ ಇರ್ತೀವೋ, ಸೊ ಆ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರೋ ಇರ್ತೀವೋ ಅಲ್ಲಿವರೆಗೂ ನಾವು ನೋವು ಅನುಭವಿಸ್ತಾ ಇರ್ತೀವಿ. ಸೊ ಖಂಡಿತವಾಗಲೂ ನಾವು ಅಂಥ ಒಂದು ಮೈಂಡ್ಸೆಟ್ಟಿಂದ ಹೊರಗೆ ಬರಬೇಕು. ಹೀಗೆ ಇರ್ತಾರೆ ಹೀಗೆ ಇರ್ತಾರೆ ಅಂತ. ಸೊ ಹೇಗೆ ಆಗುತ್ತೋ ಹಾಗೆ ಅಂತ ನಾವು ಅಂದ್ಕೊಂಡು ನಮ್ಮ ಜೀವನವನ್ನು ಮುಂದೆ ತಾ ಸಾಗಿಸ್ತಾ ಹೋಗಬೇಕು. ನೋಡಿ, ಹಾಗೂ ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದಾಗ ಜಸ್ಟ್ ಅವರಿಗೆ ಮೆಸೇಜ್ ಮಾಡೋದಾಗಿರ್ಬೋದು, ಕಾಲ್ ಮಾಡೋದಾಗಿರ್ಬೋದು, ಹೀಗೆ ಒಂದು ಸಲ ಎರಡು ಸಲನೋ ಮಾಡಿ. ಪದೇ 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 ನೀವು ಮಾಡ್ತಾಯಿದ್ರೆ ಸೊ ಅದು ಅವ್ರಿಗೂ ಹರ್ಟ್ ಆಗುತ್ತೆ ಆ್ಯಂಡ್ ನಿಮಗೂ ತೊಂದರೆ ಆಗುತ್ತೆ ಅಲ್ವಾ? ಸೊ ನಾವು ಒಮ್ಮೆ ಮಾಡಿ, ಎರಡು ಸಲನೋ ಮಾಡಿ ಜಸ್ಟ್ ಬಿಟ್ಟುಬಿಡಬೇಕು. ಹಾಗೂ ಬಂದಿಲ್ಲ ಅಂದರೆ ಬರ್ತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಬಿಡಿ. ಸೊ ಯಾವಾಗಂದ್ರೂ ಒಂದು ದಿನ ಬಂದರೆ ಖಂಡಿತವಾಗ್ಲೂ ಅವ್ರು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿಸ್ತಾರೆ ಅಂತ ಅರ್ಥ. ಇಲ್ಲ ಬರಲಿಲ್ಲ ಅಂದರೆ ಸೊ ಅಲ್ಲಿ ಬೇರೆ ಎಲ್ಲೋ ಕನೆಕ್ಟ್ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ವಿಷಯಕ್ಕೆ ಹೋಗಿರ್ಬೋದು, ಅಥವಾ ನಿಮ್ಮನ್ನು ಬೇಡ ಅಥವಾ ಇಷ್ಟ ಇಲ್ಲ ಅಂತನೋ, ಅಥವಾ ಯಾವುದೋ ಒಂದು ಕಾರಣಕ್ಕೆ ಅವ್ರು ನಿಮ್ಮನ್ನು ದೂರ ಇಟ್ಟಿರ್ಬೋದು ಅಲ್ವಾ? ಸೊ ನೀವು ಹಾಗೆ ಯಾವುದಕ್ಕೂ ಕೂಡ ಯೋಚನೆ ಮಾಡದೆ, ಚಿಂತೆಗೆ ಒಳಗಾಗದೆ ನಿಮ್ಮನ್ನು ನೀವು ಪ್ರೀತಿಸಿಕೊಂಡು ನಿಮ್ಮ ಜೀವನವನ್ನು, ನಿಮ್ಮ ಜೀವನದ ಕಡೆ ಗಮನ ಕೊಡಿ. ನಿಮ್ಮನ್ನು ನೀವು ಪ್ರೀತಿಸಿ. ನೀವು ಪದೇ ಪದೇ ಅವರು ಬರ್ತಾರೆ ಬರ್ತಾರೆ ಅಂತ ಕಾಲ್ ಚೆಕ್ ಮಾಡೋದಾಗಿರ್ಬೋದು, ವಾಟ್ಸಪ್ ಚೆಕ್ ಮಾಡಿ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಹೋದರೆ ಸೊ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಹಾಳಾಗ್ತಾ ಹೋಗುತ್ತೆ, ನಿಮ್ಮ ಆರೋಗ್ಯ ಹಾಳಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಹಾಗೆ ಮಾಡ್ತಿದ್ರೆ, ಮಾತಾಡಿಸ್ತಿಲ್ಲ, ಹೀಗೆ ಮಾಡಿಲ್ಲ, ಹಾಗೆ ಮಾಡಿಲ್ಲ ಅಂತ ಯಾವಾಗಲೂ ದಿನ ಇಡೀ ಇದರ ಬಗ್ಗೆನೇ ಮಾತಾಡ್ತಾ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಕೆಲಸ ಆಗೋದಿಲ್ಲ, ಬರೀ ಇದರಲ್ಲೇ ಇರ್ತೀರ ಅಲ್ವಾ? ಸೊ ಇಡೀ ಸುತ್ತಮುತ್ತ ಕೂಡ ನಿಮಗೆ ಅಂಥ ಒಂದು ಖುಷಿ ಕಾಣಿಸೋದೇ ಇಲ್ಲ. ಒಂಥರ ಮೂಲೆಯಲ್ಲಿ ಕೂತ್ ಕೂತ್ಕೊಳ್ಳೋದಾಗಿರ್ಬೋದು, ಚಿಂತೆ ಮಾಡ್ತಾ ಕೂತ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೋಡಿ, ನಮಗೆ ನಾವೇ ಇರೋದು ಅಲ್ವಾ? ಸೊ ನಮ್ಮನ್ನು ಬಿಟ್ಟು ನಮಗೆ ಯಾರೂ ಇರೋದಿಲ್ಲ. ನಾವು ಬಂದದ್ದು ಒಬ್ಬರೇ, ಹೋಗೋದು ಒಬ್ಬರೇ ಅಂತ ಅಂದ್ಕೊಂಡು ನಮ್ಮ ಜೀವನವನ್ನು ಮುಂದೆ ಸಾಗಿಸಬೇಕು ಅಲ್ವಾ? ಸೊ ನಾವು ಬಂದಿರೋದು ಒಬ್ಬರೇ, ಹೋಗೋದು ಒಬ್ಬರೇ ಅಂದರೆ ಸೊ ಯಾರಿಗೋಸ್ಕರ ನಾವು ಚಿಂತೆ ಮಾಡ್ತಾ ಕೂತ್ಕೊಳ್ಳೋದು ಯಾಕೆ ಅಲ್ವಾ? ಯಾರೂ ನಮ್ಮನ್ನು ಮಾತಾಡಿಸ್ತಿಲ್ಲ ಮಾತಾಡಿಸ್ತಿಲ್ಲ ಅಂದಾಗ ಯಾರು ನಮ್ಮನ್ನು ಮಾತಾಡಿಸ್ತಾರೆ ಅವರನ್ನು ಮಾತಾಡಿಸಿ ಖುಷಿಯಾಗಿರಬೇಕು ಅಲ್ವಾ? ಸೊ ಯಾರು ನಮ್ಮನ್ನು ಹಂಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಸಂತೋಷವಾಗಿರಲ್ಲ, ಆರೋಗ್ಯವಾಗಿಯೂ ಕೂಡ ಇರಲ್ಲ. ಸೊ ಹಾಗೆ ಎಲ್ಲವೂ ಇರಬೇಕು ಅಂದರೆ ಸೊ ಅಂಥ ವಿಚಾರದಿಂದ ದೂರ ಇರಿ. ಸೊ ಅಂಥವರಿಂದ ನಿಮಗೆ ದೂರ ಇದ್ದರೆ ಖಂಡಿತ ನೆಮ್ಮದಿಯಾಗಿರ್ತೀರ.
ಇಲ್ಲ ಅಂದರೆ ನೀವು ಅವರನ್ನೇ ಇದು ಮಾಡ್ತಾ ಇದು ಮಾಡ್ತಾ ಇದು ಮಾಡ್ತಾ ಜೀವನ ಪೂರ್ತಿ ನರಕ ಅನುಭವಿಸ್ಬೇಕಾಗುತ್ತೆ. ಸೊ ಅಂಥ ವಿಚಾರದಿಂದ ಹೆಂಗಾದರೂ ಮಾಡಿ ಹೊರಗೆ ತನ್ನಿ ನಿಮ್ಮನ್ನು. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ಆಯಿತಾ? ನಿಮ್ಮನ್ನು ನೀವು ಪ್ರೀತಿಸೋದು ಹೇಗೆ ಜಸ್ಟ್ ನಾನು ಮುಂದಿನ ವೀಡಿಯೋದಲ್ಲಿ ಖಂಡಿತ ಹೇಳ್ತೇನೆ. ಸೊ ನಿಮ್ಮನ್ನು ನೀವು ಪ್ರೀತಿಸಿ ಆದಷ್ಟು. ಸೊ ಅದರಿಂದ ನಿಮಗೆ ಎಲ್ಲವೂ ಒಂಥರ ಖುಷಿಯಾಗಿ ಕಾಣಿಸುತ್ತೆ ಆ್ಯಂಡ್ ಅಂಥ ಅವರ ಬಗ್ಗೆ ತಲೆಯಲ್ಲಿ ಯೋಚನೆನೇ ಬರೋದಿಲ್ಲ. ನಿಮ್ಮ ನಿಮ್ಮ ಕೆಲಸದ ಬಗ್ಗೆ ನೀವು ಯೋಚನೆ ಮಾಡ್ತಾ ನಿಮ್ಮ ಕೆಲಸದ ಕಡೆ ನೀವು ಗಮನ ಕೊಟ್ಟರೆ ಖಂಡಿತವಾಗ್ಲೂ ಅಂಥವರ ಯೋಚನೆ ನಿಮಗೆ ಬರೋದಿಲ್ಲ, ಆಯಿತಾ? ಸೊ ಹೋಗೋರು ಓಡ್ ಹೋಗ್ತಾರೆ, ಇರೋರು ಇರ್ತಾರೆ ಅಂತ ಅಂದ್ಕೊಂಡು ನಿಮ್ಮ ಜೀವನವನ್ನು ಮುಂದೆ ಸಾಗಿಸಿ. ನೀವು ನಿಮಗೆ ಮುಖ್ಯ ಆಗಿರಬೇಕು. ನೀವು ಖುಷಿಯಾಗಿದ್ದರೆ ಎಲ್ಲವೂ ಕೂಡ ಅಲ್ವಾ? ನಾವು ಖುಷಿಯಾಗಿದ್ದರೆ ಎಲ್ಲವೂ ಅಲ್ವಾ? ಇಲ್ಲ ಅಂದರೆ ಯಾವುದೂ ಇಲ್ಲ. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ಈ ವಿಡಿಯೋ, ಈ ಮಾತು ನಿಮ್ಮ ಮನ ಮುಟ್ಟಿದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.